ಅನ್ಕನ್
ಹಾಂ
ನ when.
Okay, ಅನ್ ಕನ್ ವೆನ್ ಶ ನ್ಯಾಲಿ ಟಿ. ಓಕೆ, ಸೊ ಇದು ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇದೆಯಲ್ವಾ? ನಾನು ಚಪ್ಪಾಳೆ ಎರಡು ತಟ್ಟಿದಾಗ ನೀನು ಎರಡು ಸಿಲಬಲ್ ಹೇಳಬೇಕು. ಓಕೆ, ನಾನು ಚಪ್ಪಾಳೆ ತಟ್ಟಿದ ನಂತರ ಸಿಲಬಲ್ ಹೇಳಬೇಕು. ಓಕೆ, ನಾನು ಮೂರು ಚಪ್ಪಾಳೆ ತಟ್ಟಿದ್ರೆ ಮೂರು ಸಿಲಬಲ್ ಹೇಳಬೇಕು, ನಾಲ್ಕು ಚಪ್ಪಾಳೆ ತಟ್ಟಿದ್ರೆ ನಾಲ್ಕು ಸಿಲಬಲ್ ಹೇಳಬೇಕು. ಈಗ ಫಸ್ಟ್ ನಾವು ಎರಡೆರಡು ನೋಡೋಣ. ನಾನು ಎರಡು ಚಪ್ಪಾಳೆ ತಟ್ತೀನಿ, ಎರಡು ಸಿಲಬಲ್ ಹೇಳಬೇಕು. ಯಾವ್ದು ಹೇಳಬೇಕು? ಇದು ಮತ್ತು ಇದು ಹೇಳಬೇಕು. Okay, right?
Yes sir.
ಹಾಂ, ಓಕೆ, ಹೇಳು.
ಅನ್ ಅನ್
ಎರಡು ಸಿ ಎರಡು ಸಿಲಬ್ ಅನ್ಕನ್.
Con ven
ಅನ್ ಕನ್
ಹಾಂ,
con ven
when ಶನ್
ಶ
ಶ ತಾನೇ ಇರೋದು, ಶನ್ ಇದೆಯಾ ಅಲ್ಲಿ?
ಶನಲಿ
ವೆನ್ ಶ ನಾನು ಹೇಳ್ಕೊಡ್ತೀನಿ ನೋಡಪ್ಪ, ಈಗ ನಾನು ಹೇಳ್ಕೊಡ್ತೀನಿ. ಅನ್ಕನ್, ನಾನು ಚಪ್ಪಾಳೆ ತಟ್ತೀನಿ. ಅನ್ಕನ್ ವೆನ್ ಶ ನ್ಯಾಲಿ ಟಿ. ಓಕೆ, ಹಾಂ, ಸೊ ಯಾರು ಈ ಥರ ಹೇಳಕ್ಕೆ ಟ್ರೈ ಮಾಡ್ತೀರಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಸರ್, ನಾನ್ ಮಾಡ್ತೀನಿ.
ಹಾಂ, ಹೇಳಮ್ಮ Sunita. Okay, right. Okay, so ನಾನು ಚಪ್ಪಾಳೆ ತಟ್ಟೋದು ಹೆಂಗೆ ತಟ್ತೀನಿ ಹಾಗೆ ಹೇಳಬೇಕು, ಓಕೆನಾ?
Okay sir.
Okay,
ಅನ್ಕನ್
ವೆನ್ಷನ್
ವೆನ್ಸಾ
ನ್ಯಾಲಿ.
ನ್ಯಾಲಿ T.
T. Okay, so L ಎಲ್ಲ ಮೈಕ್ ಆಫ್ ಮಾಡ್ಕೊಳ್ಳಿ, ಯಾರಾದರೂ ಒಬ್ಬರು. ಸುನೀತಾ, ಬೇರೆಲ್ಲ ಮೈಕ್ ಆಫ್ ಮಾಡ್ಕೊಳ್ಳಿ, ಎಲ್ಲ ಆಫ್ ಮಾಡ್ಕೊಳ್ಳಿ ಆಮೇಲೆ. ಓಕೆ, ಈಗ ನಾನು ಮೂರು ಚಪ್ಪಾಳೆ ತಟ್ತೀನಿ, ನೀವು ಮೂರು ಸಿಲಬಲ್ ಹೇಳಬೇಕು. Okay, is that okay?
Okay sir.
ಹಾಂ,
ಅನ್ಕನ್ವೆನ್ ಶಾನ್ಯಾಲಿ T.
Okay, very good. ಈಗ ಮೂರು, ಒಂದು ಸಲ ಮೂರು ತಟ್ತೀನಿ, ಇನ್ನೊಂದು ಸಲ ನಾಲ್ಕು ಹೇಳ್ತೀನಿ, ಓಕೆನಾ?
Okay sir.
Okay, yeah, come on.
ಅನ್ಕನ್ವೆನ್
One two three four.
ಶಾನ್ಯಾಲಿಟಿ.
Very good. ಇಷ್ಟೇ ಮಾಡಬೇಕಾಗಿರೋದು ನೀವು. ಈಗ ನಾನು ಏಳು ಸಿಲಬಲ್ ಅಲ್ವಾ, ಏಳು ಚಪ್ಪಾಳೆ ತಟ್ತೀನಿ. ಸೊ ಒಂದೇ ಸಲಕ್ಕೆ ಏಳು ಸಿಲಬಲ್ ಹೇಳೋಕ್ಕಾಗುತ್ತಾ ನೋಡ್ರಿ. ಓಕೆ, ಆಗಬೇಕು, ಯಾಕಂದರೆ ಕನ್ನಡದಲ್ಲಿ ಬರ್ದಿದೆಯಲ್ಲ. ಓಕೆನಾ? One two three four five six seven.
ಅನ್ಕನ್ವೆನ್ಷನ್ಲಿಟಿ.
ನ್ಯಾಯ ಎಲ್ಲೋಯ್ತು?
ನಾ ಹೇಳಲೇ ಇಲ್ಲ ನೀವು. Say it again. One two three four five six seven.
Unconventionality.
ಹಾಂ, ಅನ್ಕನ್ವೆನ್ಷನಾಲಿಟಿ. ಸೊ ಏನೋ ಯಾವಾಗಲೂ ನಾವು ಓದಬೇಕಾದ್ರೆ ಒಂದು ರಿದಮ್ ಇದ್ದರೆ, ರಿದಮ್ ಒಂದು ತಾಳ ಇದ್ದರೆ ಓದೋಕ್ಕೆ ಈಸಿ ಆಗುತ್ತೆ ದೊಡ್ಡ ದೊಡ್ಡ ಪದಗಳನ್ನು. ಚಿಕ್ಕ ಪದಗಳು ಅಷ್ಟೇ, ಸಿಪ್ sim two syllables, baby, okay, cater, clinic, okay. ಅದೇ ಥರ ಬ ನ ನ ಬನಾನ, ಬ ನ ನ ಬನಾನೋ, ಬನಾನಾ ಬನಾನಾ ಬನಾನಾ, ಒಂದೇ ಚಪ್ಪಾಳೆಗೆ ಫಾಸ್ಟಾಗಿ ಹೇಳಿ ಮುಗಿಸೋ ಥರ. ಇದು ನೋಡಿ, ಅನ್ಕನ್ ವೆನ್ಷ ನ್ಯಾಲಿಟಿ, ಅನ್ಕನ್ವೆನ್ ಶನಾಲಿಟಿ, ಅನ್ಕನ್ವೆನ್ಷನಾಲಿಟಿ. ಓಕೆ, ಸೊ ಇದು ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ you should have rhythm, rhythm ಇರಬೇಕು ಓದಬೇಕಾದ್ರೆ, ಅವಾಗ ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ತಾಳಬದ್ಧವಾಗಿ ನಾವು ಯಾವುದಾದ್ರೂ ಮಾಡಿದ್ರೆ ಸ್ವಲ್ಪ ಅದು ಸಲೀಸಾಗಿ ಮತ್ತು ನೆನಪಲ್ಲಿ ಉಳಿಯೋದು ಜಾಸ್ತಿ. ಓಕೆ, ನಾವು ಈಗ ಇದು ನೋಡೋಣ. ಹಾಂ, ಅಗೇನ್ ಸೇಮ್, ಇದನ್ನು ನಾನು ಎಷ್ಟು ಒಂದೊಂದೇ ಸಿಲೆಬಲ್ ಹೇಳಿ ಫಸ್ಟಿಗೆ, ಒಂದೊಂದೇ ನಾವು ಒಂದೊಂದೇ ಚಪ್ಪಾಳೆ ತಡ್ತೀನಿ, ಒಂದೊಂದೇ ಸಿಲೆಬಲ್ ಹೇಳ್ತಾ ಹೋಗಿ. Okay, yeah, one one
Sen.
two
T.
three
Men.
four
ಟ.
five
ಲೈ.
six
J.
seven.
ಶ.
ಶನ್,
ಶನ್.
ಕೊನೆಯಲ್ಲಿ ಇನ್ನಿದ್ರೆ ಲಾಸ್ಟಿಗೆ ಶನ್ ಅಂತ ಹೇಳಬೇಕು. Okay, next one two
Okay sir. Senti.
three four
ಮೆಂಟ.
five six
ಲೈ ಜೆ.
seven.
ಶನ್.
One two three,
ಸೆಂಟಿಮೀಟ.
ನಾಲ್ಕಾಗಿಲ್ವಾ? One two three.
ಸೆಂಟಿಮೆ.
ಹಾಂ, ಓಕೆ. ಸೊ ಸೆಂಟಿಮೆಂಟಲ್ ನಮಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಅದನ್ನು ಫೋರ್ ಸಿಲೆಬಲ್ ಒಟ್ಟಿಗೆ ತಗೊಳ್ಳೋಣ. One two three four.
ಸೆಂಟಿಮೀಟ.
ಮೆಟಾನಾ ಇಲ್ಲಿ ಮೆನ್ ಎಮ್ ಇಲ್ವೇ ನಮ್ಮ? One two three four
ಸೆಂಟಿಮೆನ್.
sentimental
Sentimental.
six seven lisation.
Lisation.
Okay okay so ಈಗ ಫೋರ್ ತ್ರೀ ಅಥವಾ ತ್ರೀ ಫೋರ್ ನೀವು ಹೆಂಗಾದ್ರೂ ಮಾಡ್ಕೊಳ್ಳಿ. ನಿಮಗೆ ನಮಗೆ ಯಾವ್ದು ಸೆಂಟಿಮೆಂಟಲ್ ಆಲ್ರೆಡಿ ನಮಗೆ ಗೊತ್ತಿರೋದ್ರಿಂದ sentimentalisation, sentimentalisation. Okay, sentimentalisation.
Sentimentalization.
Okay, next,
Sentimentalization.
right, ಓಕೆನಾ? Next immeasurability, immeasurability. Okay, so ಒಂದೊಂದೇ ಸಿಲೆಬಲ್ಸ್. ಇಮ್
ಇಮ್.
ಮೆ
ಮೇ.
ಜ
ಜ
ರ
ರ
ಬ
ಬ
ಲಿ
ಲಿ
ಟಿ.
ಟಿ.
ಇದೆಷ್ಟು ಒಂದೊಂದೇ ಸಿಲಬಲ್ ಹೇಳ್ತಿದೆ. ಇಮ್ಮೆ
ಇಮ್ಮೆ
ಜ ರ
ಜ ರ
ಬಿಲಿಟಿ
ಬಿಲಿಟಿ.
ಇಮ್ಮೆಜ
ಇಮ್ಮೇಜ
ರಬಿಲಿಟಿ
ರಬಿಲಿಟಿ.
ಇಮ್ಮೆಜರಬಿ
ಇಮ್ಮೆಜರಬಿ
ಲಿಟಿ
ಲಿಟಿ.
ಇಮ್ಮೆಜರಬಿಲಿಟಿ.
ಇಮ್ಮೆಜರಬಿಲಿಟಿ.
ಓಕೆ, ಇದನ್ನು ಎರಡು ರೀತಿ ಓದ್ಬೋದು. ಅದು ನಾನು ಹೇಳಿದ್ನಲ್ಲ, ಈಗ ಫಸ್ಟು ನೀವು ಎರಡೆರಡು ಫಸ್ಟ್ ಒಂದೊಂದೇ ಸಿಲಬಲ್ ಹೇಳಬೇಕು, ಆಮೇಲೆ ಎರಡು ಇಮ್ಮೆಜರಬಿಲಿಟಿ ಇಮ್ಮೆಜರಬಿಲಿಟಿ. ಅಥವಾ ನೀವು ಒಂದೊಂದೇ ಪದ ಕೂಡಿಸಿ, ಈಗ ನಾವು ಚಿಕ್ಕ ವಯಸ್ಸಲ್ಲಿ ಹಾಗೆ ಓದ್ತಾ ಇದ್ವಿ, ಹೇಗೆ ಇಮ್ಮೆ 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 ಪ್ರಾಕ್ಟೀಸ್ ಹಾಗೆ ಮಾಡಿ, ಇಮ್ಮೆ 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 ಇಮ್ಮೆಜ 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 ರ ಇಮ್ಮೆಜರ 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 ಬಿ ಇಮ್ಮೆಜರಬಿ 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 ಲಿ ಇಮ್ಮೆಜರಬಿಲಿ ಇಮ್ಮೆಜರಬಿಲಿ. ಸೊ ಲಿಟಿ ನಿಮಗೆ ಲಾಸ್ಟಿಗೆ ಲಿಟಿ ಬಂದರೆ ಈಸಿಯಾಗಿ ಓದ್ಬೋದಲ್ವಾ. ಸೊ ಈ ಥರ ಒಂದೊಂದೇ ಸಿಲಬಲ್ನ ಕೂಡಿಸ್ತಾ ಹೋಗಬೇಕು. ಓಕೆ, ಸೊ I hope ನನಗೆ ನಾನು ಅಂದ್ಕೊಂಡಿದ್ದೀನಿ ನಿಮಗೆ ಅದು ಗೊತ್ತು ಅಂತ ನಾನು, ಯಾಕೆಂದರೆ ಅದು ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಹಾಗೆ ಓದ್ತಾ ಇದ್ವಿ. ಸೊ ಎಲ್ಲರೂ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ, ಅದನ್ನೇ ಸಪ್ರೇಟಾಗಿ ನಾನು ಹೇಳ್ಕೊಡ್ಬೇಕಾಗಿಲ್ಲ. You already know that, ನಾವು ಹಾಗೆ ತಾನೇ ಚಿಕ್ಕ ವಯಸ್ಸಲ್ಲಿ ಓದ್ತಾ ಇದ್ವಿ. ಓಕೆ, ಸೊ ನಾವು ದೊಡ್ಡವರಾಗಿ ಓದೋದು ಅಂತ ಹೇಳೋದ ಹೇಳಬೇಕಾದ್ರೆ ಟೋಟಲಾಗಿ ಸಿಲಬಲ್ನ ಕೂಡಿಸ್ಕೊಂಡು ಸಿಲಬಲ್ನ ಐಡೆಂಟಿಫೈ ಮಾಡೋಕ್ಕೆ ಬರುತ್ತಲ್ವ ನಮಗೆ, ಹಾಗಾಗಿ ನಾನು ಹಾಗೆ ಹೇಳಿದೆ. ಇಲ್ಲ ನಿಮಗೆ ನಾನು ಈಗ ಹೇಳಿದ್ನಲ್ಲ ಈ ಮೆಥಡು, ಒಂದೊಂದೇ ಪದನ ಕೂಡಿಸ್ತಾ ಹೋಗೋದು. ಒಂದೊಂದೇ ಪದ ಅಂದರೆ ಒಂದೊಂದೇ ಸಿಲಬಲ್ ಕೂಡಿಸ್ರಿ, ಒಂದೊಂದೇ ಅಕ್ಷರ ಕೂಡ್ಸೋಕ್ಕಾಗಲ್ಲ ಇಂಗ್ಲೀಷಲ್ಲಿ, ಸಿಲಬಲ್ ಕೂಡಿಸ್ಬೇಕು. ಇಲ್ಲಿ ಇಮ್ ಮೆ ಇಮ್ಮೆ ಜ ರ ಜ ರ ಇಮ್ಮೆಜರಬಿಲಿಟಿ ಇಮ್ಮೆಜರಬಿಲಿಟಿ ಇಮ್. ಇದರಲ್ಲಿ ನಮಗೆ ಪದ ಮೆಜರ್ ಗೊತ್ತು. ಮೆಜರ್ ಮೆಜರ್ ಅಂದರೆ ಅಳತೆ ಮಾಡೋದು, ಮೆಜರ್ ಮಾಡಿ, ಮೆಜರ್ಮೆಂಟ್ ಟೇಪು, ಮೆಜರ್ ಕೇಳಿದಿರಲ್ವಾ, ಮೆಜರ್ ಮೆಜರ್ಮೆಂಟ್ ಟೇಪು, ಮೆಜರ್ ಮಾಡಬೇಕು. ಓಕೆ, ಮೆಜರ್ ಅಂದರೆ ಅಳತೆ, ಅಳತೆ ಮಾಡೋದು. ಮೆಜರ್ಮೆಂಟ್ ಟೇಪ್ ಅಂದರೆ ಅಳತೆ ಮಾಡುವ ಟೇಪು. ಇಮ್ಮೆಜರಬಿಲಿಟಿ, ಇಮ್ಮೆಜರಬಲ್ ಅಂದರೆ ಅಳತೆಗೆ ಮೀರಿದಂಥದ್ದು, ಅಳತೆ ಮಾಡೋಕ್ಕೆ ಆಗದೇ ಇರುವಂಥದ್ದು. ಎಬಿಲಿಟಿ ಅಂದರೆ ಆ ಒಂದು ಗುಣ ಇರುವಂಥದ್ದು, ಅಳತೆಗೆ ಮೀರಿರುವ ಗುಣ ಇರುವಂಥದ್ದು ಅಥವಾ ಅಳತೆ ಮಾಡೋಕ್ಕೆ ಆಗದೇ ಇರುವಂತಹ ಗುಣ, ಅದಕ್ಕೆ ಇಮ್ಮೆಜರಬಿಲಿಟಿ ಅಂತ ಹೇಳ್ತಾರೆ. ಓಕೆ, ಇವು ಅರ್ಥ ಎಲ್ಲ ಬೇಡ ಈಗ ನಿಮಗೆ, ಜಸ್ಟ್ ಆ ವರ್ಡ್ಸನ್ನು ನಿಮಗೆ ಪ್ರಾಕ್ಟೀಸ್ ಹೇಳಕ್ಕೆ ಬರಬೇಕಷ್ಟೇ, ಸಿಲೆಬಲ್ ಪ್ರಕಾರ ಹೇಳಕ್ಕೆ ಬರಬೇಕು. ಓಕೆ, ನೆಕ್ಸ್ಟ್ ಇದನ್ನು ನೋಡೋಣ. ಇರ್ ಹೇಳಿ, ಇರ್ ರಿ ಇರ್ರಿ ಇರ್ರಿ ವರ್ ಸಿ, ಆನ್ ಮಾಡಿಲ್ಲ ಯಾರು ಮೈಕ್, ನಾನೇ ಹೇಳ್ತಾ ಇದ್ದೇನೆ. ಬಿ ಲಿ ಲಿಟಿ ಲಿಟಿ
ಬಿ ಲಿ ಟಿ ಲಿಟಿ.
ಇರ್ರಿ ಇರ್ರಿ
ಇ ರಿ ಇರ್ರೆ
ವರ್ಸಿ
ವರ್ಸಿ
ಬಿಲಿಟಿ
ಬಿಲಿಟಿ.
ಇರ್ರಿವರ್ಸಿಬಿಲಿಟಿ.
ಇರ್ರಿವರ್ಸಿಬಿಲಿಟಿ.
ಓಕೆ, ಇದನ್ನು ನೋಡಿ, ಇದರಲ್ಲಿ ನಿಮಾನಿಕ್ಸ್ ಅಂತ ಒಂದು ಒಂದು ವಿಷಯ ಇದೆ ಇಂಗ್ಲೀಷಲ್ಲಿ. ನ್ಯೂಮಾನಿಕ್ಸ್. ನ್ಯೂಮಾನಿಕ್ಸ್ ಅಂದರೆ ನಾವು ಬೇರೆ ವಿಷಯದಿಂದ ನಾವು ನಮಗೆ ಸ್ಟಡೀಸಿಗೆ ಸಂಬಂಧಪಟ್ಟ ವಿಷಯಗಳನ್ನು ನೆನ್ಪಿಟ್ಕೊಳ್ಳೋದು ಥ್ರೂ ಡಿಫ್ರೆಂಟ್ ಇದು. ಈಗ ಇರ್ರಿ ವರ್ಸಿ, ಇರ್ರಿ ವರ್ಸಿ ಅನ್ನೋದನ್ನು ನಿಮಗೆ ನಿಮಗೆ ಹತ್ತಿರವಾದ ಪದ ಏನು ಗೊತ್ತು ನಿಮಗೆ? ಇರ್ರಿ ವರ್ಸಿ ಅನ್ನೋ ಥರನೇ ಇರುವಂತಹ ಪದ ಯಾವುದು ಹೇಳಿ ನೋಡೋಣ ಕನ್ನಡದಲ್ಲಿ. ಇರ್ರಿವರ್ಸಿಬಿಲಿಟಿ ಹತ್ತಿರವಾದ ಪದ ಯಾವುದು ಯಾವುದು ಅಂತ ಹೇಳಿ.
ಗೊತ್ತಾಗ್ತಾ ಇಲ್ಲ ಸರ್.
ನಾನು ಹೇಳ್ತಾ ಇರೋ ನೋಡಿ, ಸುಮ್ಮನೆ ಕೇಳಿಸ್ಕೊಳ್ಳಿ. ಇರ್ರಿವರ್ಸಿಬಿಲಿಟಿ ಹತ್ತಿರವಾದ ಪದ ಯಾವುದು?
ಇರ್ರಿವರ್ಸ್
ಹ್ಞೂ, ಇರ್ರಿವರ್ಸಿ, ಇರ್ರಿ ವರ್ಸಿ ಅಲ್ವಾ? ಇರಿ,
ವರ್ಸದ ಸರ್, ನೆಲ ವರ್ಸದ.
ಅದನ್ನೇ ನಾನು ಹೇಳಿದ್ದು. ಸೊ ಇರ್ರಿ ವರ್ಸಿ, ಇರ್ರಿ ವರ್ಸ್ತೀನಿ, ಇರ್ರಿ ವರ್ಸಿ. ಸೊ ಇರ್ರಿ ವರ್ಸಿ ಬಿಲಿಟಿ ಸೇರಿಸಿದ್ರೆ ಮುಗೀತು. ಸೊ ಇದಕ್ಕೆ ನ್ಯೂಮಾಕ್ಸ್ ನ್ಯೂಮಾನಿಕ್ಸ್ ಅಂತ ಹೇಳ್ತೀವಿ. ನ್ಯೂಮಾನಿಕ್ಸ್ ನ್ಯೂಮಾನಿಕ್ಸ್ ಅಂದರೆ ನಮಗೆ ಹತ್ತಿರ, ಈಗ ಹಾಸ್ಪಿಟಲ್ ನಾನು ಹೇಳಿದಲ್ಲ, ಸೆಂಟಿಮೆಂಟಲ್ ಗೊತ್ತು, ಹಾಸ್ಪಿಟಲ್ ಗೊತ್ತು ನಮಗೆ. ಸೊ ನಮಗೆ ಹತ್ತಿರವಾಗಿ ನಮಗೆ ಗೊತ್ತಿರೋ ಪರಿಚಿತವಾಗಿರೋ ಪದವನ್ನು ಅದಕ್ಕೆ ಅದೇ ಥರ ಇದೆ ಅಂತ ಅಂದ್ಕೊಂಡು ಅದನ್ನು ನಾವು, ಯಾಕೆಂದರೆ ನಮಗೆ ಇರಿವರ್ಸಿ ಅಂತ ಹೇಳೋದು, ಇಸಿ ಇರ್ರಿ ವರ್ಸಿ ಅಂತ ಹೇಳೋದು ನಮಗೆ ಈಸಿಯಾಗಿ ಬಂದುಬಿಡುತ್ತೆ. ಇಲ್ಲಿ ನೋಡ್ಕೊಂಡು ಹೇಳೋಕ್ಕೆ ಕಷ್ಟ ಆಗ್ಬೋದು. ಆಲ್ರೆಡಿ ನಮಗೆ ಗೊತ್ತಿರೋ ಪದದಿಂದ ನಾವು ಬೇರೆ ಪದಗಳನ್ನು, ಅಂದರೆ ರಿಯಲ್ ಪದಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ನಾವು ನ್ಯೂಮಾನಿಕ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಅದು ಬೇಡ, ಈಗ ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ. ಸೊ ಹೀಗೆ ಈ ಥರದ್ದು ನಿಮಗೆ ಅಕ್ಷರಗಳು ಬೇರೆ ಇಲ್ಲಿ ಬರುವಂತಹ ಯಾವುದಾದ್ರೂ ಪದಗಳು ನಿಮಗೆ ಆಲ್ರೆಡಿ ಗೊತ್ತಿದ್ದರೆ, ಈಗ ಅನ್ಕನ್ವನ್ ಅದೊಂಥರ ರೈಮಿಂಗ್ ವರ್ಡ್ ಥರ ಇದೆ, ಅನ್ಕನ್ವೆನ್ ಅನ್ಕನ್ವೆನ್, so simple word. Okay, so sentimental already ನಿಮಗೆ ಗೊತ್ತು. ಇಮ್ಮೆಜರ ಇಮ್ಮೆಜರ, ಓಕೆ, ಎಮ್ಮೆ ಜ್ವರ ಅಂತ ಹೇಳೋದಾದರೆ ಓಕೆ, ಹಂಗಾದರೂ ಆಯಿತು. ನಿಮಗೆ ಹೆಂಗೆ ಎಲ್ಲಿ ಸಾಮ್ಯತೆ ಇದೆ ನೋಡಿ, ಅದನ್ನೆಲ್ಲ ಹುಡ್ಕೊಂಡು ನಾವು ಅದಕ್ಕೆ ಹಾಕ್ಕೊಂಡು ಹೋದಾಗ ಏನಾಗುತ್ತೆ, it's quite fun fun ಇರುತ್ತೆ ಅದರಲ್ಲಿ. ಆಮೇಲೆ ಅದು ತುಂಬ ಅದಕ್ಕೆ ನೆನಪಲ್ಲೂ ಇರುವಂತಹ ಒಂದು ಸನ್ನಿವೇಶಗಳು ಜಾಸ್ತಿ ಇರುತ್ತೆ ಅದಕ್ಕೆ. ಓಕೆ, ಸೊ ಆ ಥರದ್ದು ಇನ್ನೂ ಮುಂದೆ ಇದೆ, ಅದು ಈಗಲೇ ಬೇಡ ಅಂತ ನಾನು ಸುಮ್ಮನಾಗಿದ್ದೀನಿ. ಆಮೇಲೆ ಅದನ್ನು ಅದೇ ಅದಕ್ಕೆ ನಿಮಾನಿಕ್ಸ್ ಅಂತ ಹೇಳ್ತೀವಿ ನಾವು. ಆ ಪದಗಳು ಇನ್ನು ನಮಗೆ ಹೇಳಿದ್ನಲ್ಲ, ನಮಗೆ ಗೊತ್ತಿರೋ ಪದಗಳನ್ನ ಇಟ್ಕೊಂಡು ನಾವು ಹೊಸ ಪದಗಳನ್ನು ಐಡೆಂಟಿಫೈ ಓದೋದು. ಓಕೆ, ಇನ್ನೊಂದು ಯಾವುದು? ಎಡಿಟೋರಿಯಲೈಸೇಷನ್. ಎಡಿಟೋರಿಯಲೈಸೇಷನ್. ಓಕೆ, ಟೈಮ್ ಆಯಿತು. ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇದನ್ನೆಲ್ಲರೂ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಕನ್ನಡ ಇಲ್ದೇ ನಾನು ಇಂಗ್ಲೀಷಲ್ಲಿ ಬರೀ ಇಂಗ್ಲೀಷಲ್ಲೇ ಎಲ್ಲ ವರ್ಡ್ಸನ್ನು ಪ ಓ ಎ ಫ ಒನ್ನಿಂದ ಸೆವೆನ್ ತನಕ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ಆಮೇಲೆ ಮುಂದಿನ ವಾರ ನಾನು ಡಿಕ್ಟೇಷನ್ ಕೊಡ್ತೀನಿ ಇದ್ರದ್ದು next week. Okay, alright, will see in the next class. Good night everyone.
Good night sir.
Good night, sir.
<sighs>